prank ಮಾಡೋಕ್ಕೆ ಭಯ ಆಗ್ತಾ ಇದೆ.
To somehow figure out a way to Strowman would do wonders.
Hi hello ನಮಸ್ಕಾರ, welcome back to my YouTube channel. So ನನ್ನ ಇನ್ನೊಂದು ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನಾನು ಇನ್ನೊಂದು ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಬ್ಲಾಗ್ನ ನಾನು ಟೀ ಕುಡಿತಾ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಮಾರ್ನಿಂಗ್ ಆಗಿದೆ. ಟೀ ಬ್ರೆಡ್ ತಿನ್ನೋಣ, ತಿಂದುಬಿಟ್ಟು ಏನಾದರೂ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ. ಇವತ್ತು ಒಂದು ನಮ್ಮ husbandge ಒಂದು prank ಮಾಡಬೇಕಂತ ಮಾಡಿದ್ದೀನಿ. Prank ಆಗ್ತಾರಾ ಇಲ್ಲ ಅಂತೇಳಿ ನೋಡೋಣ. ಏನಿಲ್ಲ, ನಮ್ಮ ಹಸ್ಬೆಂಡ್ ಟಿಫಿನ್ ಮಾಡೋ ಟೈಮಲ್ಲಿ ಡೈಲಿ ಕಾಫಿ ಕುಡಿತಾರೆ. ಸೊ ಕಾಫಿ ಅಂತೇಳಿ ತೊಗೊಂಡೋಗಿ ಎಂಟಿ ಗ್ಲಾಸ್ನ ಅವ್ರ ಮುಂದ್ಗಡೆ ಹಿಂಗೆ ಚಲ್ತೀನಿ. ಆವಾಗ ನೋಡೋಣ prank ಆಗ್ತೀನಾ, ಮಾಡೋಕ್ಕಾಗುತ್ತಾ ಆಗಲ್ಲ ಅನ್ನೋದೇ ಇದು ಒಂದು ವ್ಲಾಗ್ ಇದೆ. ಸರ್ ನೋಡೋಣ, let see ನಾನು ಮಾಡ್ತೀನಾ ಅಥವಾ ಇಲ್ಲ ಅಂತೇಳಿ. ಸೊ ಅದಕ್ಕಿಂತ ಮುಂಚೆ ಇವಾಗ ನಂದು ಏನೇನು ಕೆಲಸ ಇದೆ ಅದೆಲ್ಲ ಕೆಲಸ ನಾನು ಮಾಡ್ಕೊತೀನಿ. ಇವಾಗ ಫಸ್ಟು ಟೀ ಬ್ರೆಡ್ ತಿಂದು ಆಮೇಲೆ ಮತ್ತೆ ನನ್ನ ಒಂದು ಇನ್ನೂ ಒಂದು ಏನು ಕಂಟಿನ್ಯೂ ಇದೆ ಅದನ್ನು ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ಬಿಸ್ಕೆಟ್ ಟೀ ತಿನ್ನಬೇಕಾ ಅಥವಾ ಬ್ರೆಡ್ ಟೀ ತಿನ್ನಬೇಕಾ ಅಂತೇಳಿ ಕನ್ಫ್ಯೂಸಲ್ಲಿ ಇದ್ದೀನಿ. ಏನು ತಿನ್ನಬೇಕೋ ಗೊತ್ತಿಲ್ಲ, ಬಟ್ ಎರಡೂ ಇಷ್ಟ ನನಗೆ. ನೋಡಿ, ಬ್ರೆಡ್ ಎಷ್ಟು ದೊಡ್ಡದು ತೊಗೊಂಡು ಬಂದಿದ್ದಾನೆ, ಸುಮ್ಮನೆ ಇಷ್ಟು ದೊಡ್ಡ ತೊಗೊಂಡು ಬರ್ತಾರೆ, ಏನು ಮಾಡಬೇಕೋ ಏನೋ. ಅಯ್ಯೋ, ಸುಮ್ಮನೆ ದೊಡ್ಡದೆಲ್ಲ ತೊಗೊಂಡು ಬಂದು ಜಾಸ್ತಿ ದಿನ ಇಟ್ಬಿಟ್ರೆ ಫಂಗಸ್ ಬಂದುಬಿಡುತ್ತೆ, ಸುಮ್ಮನೆ ತೊಗೊಂಡು ಬರ್ತಾರೆ.
ದೊಡ್ಡ ಬ್ರೆಡ್ ತೊಗೊಂಡು ಬಂದಿದ್ದಾನೆ, ಸುಮ್ಮನೆ ಜಲ್ದಿ ಹಾಳಾಗುತ್ತೆ, ಹೇಳಿದರೆ ಕೇಳಲ್ಲ ಏನಿಲ್ಲ. ಓ ಚಿಕ್ಕ ಬ್ರೆಡ್ ಅಂತಲೇ ಬೇಗ ಹಾಳಾಗುತ್ತೆ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಬ್ರೆಡ್ ತೊಗೊಂಡು ಬಂದಿದ್ದಾನೆ. ಇದು ಖಾಲಿ ಆಗಕ್ಕೆ ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಅದರಲ್ಲಿ ಬೇರೆ ನನ್ನ ಮಕ್ಕಳಿದ್ರೆ ಬ್ರೆಡ್ಡು ಬಿಸ್ಕೆಟ್ ಇದ್ದರೆ ಅದಕ್ಕೆ ಬ್ರೆಡ್ಡು ಬಿಸ್ಕೆಟು, ಟಿಫಿನ್ ಮಾಡಲ್ಲ, ಬ್ರೇಕ್ಫಾಸ್ಟ್ ಮಾಡಲ್ಲ, ಊಟ ಮಾಡಲ್ಲ, ಏನೂ ಮಾಡಲ್ಲ. ಊಟ ಮಾಡಿದ್ರೆ ಚಾಯ್ ಬ್ರೆಡ್, ಊಟ ಮಾಡು ಚಾ ಬಿಸ್ಕೆಟ್, ಊಟ ಮಾಡು ಬ್ರೆಡ್ ಟೀ, ಊಟ ಮಾಡು ಹಾಲು ಬ್ರೆಡ್, ಹಿಂಗೆ ಅವ್ರದ್ದು ಒಂದು ಊಟ ಅದು ಶೆಡ್ಯೂಲ್ ಆಗಿಬಿಡುತ್ತೆ. ಬ್ರೆಡ್ಡು ಬಿಸ್ಕೆಟ್ ತೊಗೊಂಡು ಬಂದರೆ ಅದಕ್ಕೆ ನಾನು ಜಾಸ್ತಿ ತೊಗೊಂಡು ಬರಬೇಡ ಅಂತ ಹೇಳ್ತೀನಿ. ಬಟ್ ನನ್ನ ನೈಟ್ ಡ್ಯೂಟಿ ಇದೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತಾರೆ ಪಾಪ. ಸೊ ಓಕೆ, ಇವಾಗ ಟೀ ಬಿಸ್ಕೆಟೇ ತಿಂತೀನಿ, ಬ್ರೆಡ್ ಏನು ಬೇಡ.
ಸೊ ಇವಾಗ ನಾ ಇದು ಟೀ ಬಿಸ್ಕೆಟ್ ತಿಂದು ನಾಷ್ಟ ಮಾಡಬೇಕು. ಅಷ್ಟರಲ್ಲೇ ಸ್ವಲ್ಪ ಡ್ಯೂಟಿಗೆ ಹೋಗಿ ಬಂದಿರೋದ್ರಿಂದ ಏನಾದರೂ ತಿಂದು ಮಾಡೋಣ ಅಂತೇಳ್ಬಿಟ್ಟು ಇವಾಗ ಚಹಾ ಬಿಸ್ಕೆಟ್ ಅಷ್ಟೇ ತಿಂತಾ ಇರೋದು. ಇದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಆಮೇಲೆ ನಾಷ್ಟ ಮಾಡ್ತೀನಿ. ಸೊ ಆ್ಯಕ್ಚುಲಿ ಟೀ ಇದು ಟೀ ಕುಡಿತಾ ಇದ್ದೀನಿ. ಸೊ ಚಳಿಗಾಲದಲ್ಲಿ ಟೀ ಕುಡಿಯೋದು ಅಂದರೆ ಒಂಥರ ಮಜಾ, ಚೆನ್ನಾಗಿರುತ್ತೆ. ಟೀ ಕುಡಿದ್ರೆ ವಾವ್ ಆರಾಮ್ ಅಂತ ಫೀಲ್ ಆಗುತ್ತೆ. ಸೊ ಉತ್ತರ ಕರ್ನಾಟಕದವ್ರು ಏನು ಬಿಟ್ಟರು ಬಿಡ್ತಾರೆ, ಟೀ ಕಾಫಿ ಬಿಡಲ್ಲ. ಸೊ ಅದರಲ್ಲೂ ಫಸ್ಟ್ ಟೀ.
ಇವಾಗ ಒಂದು ಟೀ ಬ್ರೆಡ್ ತಿಂದಿದ್ದಾಯಿತು. ನಾನು ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕ್ತೀನಿ.
ಹೊಟ್ಟು ಬಟ್ಟೆ ಹಾಕಿ ಅದು ಒನ್ ಅವರ್ ಬೇಕಾಗುತ್ತೆ ಕ್ಲೀನ್ ಆಗೋಕ್ಕೆ. ಅಷ್ಟರಲ್ಲಿ ನಾನು ಬೇರೆ ಏನಾದರೂ ಕೆಲಸ ಮಾಡೋಕ್ಕೆ ಬರುತ್ತೆ. ಅದಕ್ಕೆ ಫಸ್ಟ್ ಇವಾಗ ನಾನು ನನ್ನ ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಏನೋ ನಮ್ಮ ಅತ್ತೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕ್ಲೀನ್ ಆಗಲ್ಲ ಅಂತ ಇದ್ರು, ಬಟ್ ಏನೋ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅದಕ್ಕೋಸ್ಕರನೇ ನಾವು ವಾಷಿಂಗ್ ಮಿಷಿನ್ ತೊಗೊಂಡು ಬಂದಿದ್ದೀವಿ. ಅದರಲ್ಲಿ ಸಹ ಕೆಲಸದವ್ರು ಕರೆಕ್ಟಾಗಿ ಬರಲ್ಲ, ಅವ್ರಿಗೋಸ್ಕರ ವೇಟ್ ಮಾಡ್ಕೋತ ಕೂಡಬೇಕು. ಒಂದು ಸಲ ಬರ್ತಾರೆ, ಒಂದು ಸಲ ಬರಲ್ಲ, ಹೇಳಲಾರ್ದೆ ಕೇಳಲಾರ್ದೆ ಬಿಟ್ಬಿಡ್ತಾರೆ. ಸುಮ್ಮನೆ ಪ್ರಾಬ್ಲಮ್ ತೊಂದರೆಗಳು ಯಾಕೆ ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿಗೆ ನಾವು ವಾಷಿಂಗ್ ಮಿಷಿನ್ನ ತೊಗೊಂಡಿರೋದು. ಸೊ ಇವಾಗ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ಕೊತೀನಿ. ಅದಾಗಿದ ತಕ್ಷಣ ಮತ್ತು ಬೇರೆ ಕೆಲಸ ಏನಿದೆ ಅದು ಮಾಡ್ತೀನಿ. ಆಮೇಲೆ ಬ್ರೇಕ್ಫಾಸ್ಟ್ನೂ ರೆಡಿ ಮಾಡಬೇಕು, ಅದನ್ನು ಮಾಡ್ತೀನಿ. ಮತ್ತು ನಮ್ಮ ಹಸ್ಬೆಂಡ್ನು ಬರ್ತಾರಲ್ಲ, prank ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಪ್ಲ್ಯಾನ್ ಫ್ಲಾಪ ಹಿಟ್ಟ ಅಂತ ಗೊತ್ತಾಗುತ್ತೆ, ಫ್ಲಾಪ ಹಿಟ್ಟ ಅಂತ ಗೊತ್ತಾಗುತ್ತೆ. ನಾವು ಈ ಥರ ಔಟ್ಸೈಡಲ್ಲಿ ಹಿಂಗೆ ಪೈಪ್ ಕನೆಕ್ಷನ್ನ ಕೂಡಿಸ್ಕೊಂಡಿದ್ದೀವಿ. ಈ ಥರ ಕನೆಕ್ಟ್ ಮಾಡ್ಕೊತೀವಿ ನೋಡಿ, ಹಿಂಗೆ ಹೊರಗಡೆ ವಿಂಡೋದಿಂದನೇ ಕನೆಕ್ಷನ್ ಮಾಡ್ಕೊತೀವಿ. ಸೊ ಈ ಥರ ವಿಂಡೋದಿಂದ ಈ ಥರ ಕನೆಕ್ಷನ್ ಮಾಡ್ಕೊತೀನಿ. ವಾಟ್ರನ್ನ ಆನ್ ಮಾಡಿಕೊಂಡ್ರೆ ಆಯಿತು. ಸೊ ಆಯಿತು ನೋಡಿ, ಆನ್ ಮಾಡಿಕೊಂಡೆ. ಪೈಪ್ ವಾಟರ್ ಕನೆಕ್ಷನ್ ಈ ಥರ ಆನ್ ಮಾಡಿಕೊಂಡು, ಸೊ ಇಲ್ಲೇ ಪ್ಲಗ್ ಇದೆ, ಆ ಪ್ಲಗ್ನ ಹಾಕ್ಕೊಳ್ತೀನಿ. ಸೊ ಹಾಕ್ಕೊಂಡು ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಳ್ಬೇಕು. ಸೊ ಅದಕ್ಕಿಂತ ಮುಂಚೆ ಬಟ್ಟೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ಒರೆಸ್ಕೊಂಬಿಡೋಣ. ಯಾವಾಗಲೂ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಳ್ಳೋ ಟೈಮಲ್ಲಿ ನಾನು ಫಸ್ಟ್ ಈ ಥರ ಒರೆಸ್ಕೊಳ್ತೀನಿ. ಒರೆಸ್ಕೊಂಡು ಆಮೇಲೆ ಬಟ್ಟೆನ ಹಾಕ್ಕೊಳ್ತೀನಿ. ಸೊ ನೋಡಿ, ರೈಟ್, ಇವಾಗ ಬಟ್ಟೆಗಳನ್ನ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ನಿನ್ನೆ ಬಟ್ಟೆ ಹಾಕಿದ್ದಿಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಬಟ್ಟೆಗಳು ಜಾಸ್ತಿ ಇದ್ದಾವೆ. ಬಟ್ಟೆಗಳು ಹಾಕೋ ಟೈಮಲ್ಲಿ ಪ್ರತಿಯೊಂದನ್ನು ಚೆಕ್ ಮಾಡಿ ಹಾಕಬೇಕು. ಸುಮ್ಮನೆ ಕಾಯಿನು ಪಿನ್ನು ಅದೆಲ್ಲ ಇದ್ದರೆ ಸುಮ್ಮನೆ ಮಿಷನ್ ಹಾಳಾಗುತ್ತೆ. ಅದಕ್ಕೆ ಯಾವಾಗಲೂ ನೀವು ಸಹ ಅಷ್ಟೇ ಪ್ಯಾಂಟು, ಮಕ್ಕಳದು ಜೇಬು ಏನೇನಿರುತ್ತೆ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಚೆನ್ನಾಗಿ ಜಾಡಿಸ್ಬಿಟ್ಟು ಹಾಕ್ಬಿಡಿ. ಸುಮ್ಮನೆ ಹಾಕಿ ಹಾಳು ಮಾಡ್ಕೊಳ್ಳೋದಕ್ಕೆ ಸೊ ಹಾಕೋ ಟೈಮಲ್ಲೇ ನೋಡ್ಕೊಂಡು ಹಾಕ್ಕೊಳ್ಳೋ. ಸೊ ಇವಾಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಒಗ್ಗರಣೆ ಮಾಡೋಣ ಅಂತೇಳ್ಬಿಟ್ಟು ಒಗ್ಗರಣೆನ ಮಾಡ್ತಾ ಇದ್ದೀನಿ. ಇದನ್ನು ನಮ್ಮ ರಾಯಚೂರು ಕಡೆ ಒಗ್ಗರಣೆನೇ ಅಂತ ಅನ್ನೋದು. ಸೊ ಹಂಗಾಗಿ ನಾನು ಒಗ್ಗರಣೆನೇ ಅಂತೀನಿ. ಸೊ ಗುಲ್ಬರ್ಗ ಕಡೆ ಎಲ್ಲ ಇದನ್ನು ಸುಸ್ಲ ಸುಸ್ಲ ಅಂತೇಳಿ ಅಂತಾರೆ. ನಾವು ಮಾತ್ರ ಇದನ್ನು ಒಗ್ಗರಣೆನೇ ಅಂತ ಅನ್ನೋದು. ನಾನು ಬಂದೇನು ಚೇಂಜ್ ಆಗಿಲ್ಲ, ನಾನು ಒಗ್ಗರಣೆನೇ ಅಂತ ಅನ್ನೋದು. ಸೊ ಮಂಡೋಳನ್ನ ನಾವು ಒಂದೇ ಸರಿ ಈ ಥರ ಒಂದು ದೊಡ್ಡ ಚೀಲನ ತೊಗೊಂಡು ಬರ್ತೀವಿ. ಅದರಿಂದ ನಮಗೂ ತುಂಬ ದಿನ ಬಾಳಿಕೆ ಬರುತ್ತೆ. ಸುಮ್ಮನೆ ಅಷ್ಟಷ್ಟೇ ತೊಗೊಂಡು ಬರೋಂಗಿಲ್ಲ. ಇಂಥ ಒಂದು ಚೀಲ ತೊಗೊಂಡು ಬಂದು ಇಟ್ಟರೆ ಯಾವಾಗ ಬೇಕಾವಾಗ ನಾವು ಯೂಸ್ ಮಾಡ್ಕೋಬೋದು, ಮತ್ತು ತುಂಬ ದಿನ ಸಹ ಬಾಳಿಕೆ ಬರುತ್ತೆ.
ಇದು ನಮ್ಮ ಒಂದು ಗಿಡದ ಕರಿಬೇವು ಘಮ್ ಅಂತ ಐತಿ. ಸೊ ಇದು ನಾವು ಕರಿಬೇವು ನಮ್ಮ ಗಿಡದ್ದೇ ಯೂಸ್ ಮಾಡ್ತೀವಿ. ಸೊ ತುಂಬಾ ಯೂಸ್ ಮಾಡಿದಾಗ ಗಮ್ ಅಂತ ಸ್ಮೆಲ್ ಬರುತ್ತೆ. ಹಾ. ಸೊ ಫೈನಲಿ ರುಚಿಯಾದಂತಹ ಒಗ್ಗರಣೆ ರೆಡಿ ಆಯಿತು. ಇವಾಗ ನಮ್ಮ husbandಗೆ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ಇವಾಗ prank ಮಾಡಬೇಕು. ಯಪ್ಪ,
Only on the Sony Sports Network.
ಎಲ್ಲಿಗೆ ರೆಡಿ?
ಕಾರ್ ಸರ್ವಿಸ್ ಕೊಟ್ಬಿಡ್ತೀನಿ.
ಈ prank ಮಾಡೋಕ್ಕೆ ಭಯ ಆಗ್ತಾ ಇದೆ, ಧೈರ್ಯ ಸಾಕಾಗ್ತಾ ಇಲ್ಲ. ಎಲ್ಲಿ ಸಿಟ್ಟಿಗೆ ಬಂದು ಬೈದ್ಬಿಡ್ತಾರೇನಂತ. ಬಟ್ ನೋಡೋಣ, ಧೈರ್ಯ ಮಾಡೋಣ. ಅವರು ಡಿಕಾಷನ್ ಕುಡಿತಾರೆ, ಹಿಂಗೆ ಟೀ ಕುಡಿಯಲ್ಲ. ಡಿಕಾಷನ್ನು ಅದರಲ್ಲಿ ಜಾಸ್ತಿ ವಾಟ್ರ್ ಹಾಕ್ಕೊಂಡು ಆ ಥರ ಕಾಫಿದು ಡಿಕಾಷನ್ ಕುಡಿತಾರೆ. ಅದನ್ನು ಕೊಡ್ತಾಯಿದ್ದೀನಿ ಇವಾಗ. ಓ, ಏನು ಬೈತಾರೋ ಏನೂ ಇಲ್ಲ ಅಂತ ಭಯ. ಇದು ಎಂಟಿ ಗ್ಲಾಸು, ಇದು ಕಾಫಿ ಇರೋದು. ನಾನು ಹೋಗಿ ಇವಾಗ ಎಂಟಿ ಗ್ಲಾಸ್ನ ಕೊಡ್ತೀನಿ.
three hundred eighty-five pounds of Braun Strowman. Hayes needs to somehow figure out a way to somehow figure out a way to somehow figure out a way to analyze the fear he is no doubt experiencing. But on the bright side, a win over Braun Strowman would do wonders for the career of an upstart like Carmelo Hayes. Better get his head in the game. Braun Strowman returning to W W E. Last time we saw him, I believe, was back in September in that hellacious Last Monster Standing match with Bronson Reed.
ನಾ ಹೇಳೋದೇ ಮಾಡಲ್ಲ ನಾ.
So it looks like Braun Strowman is the first in the transfer window to switch brands from Raw to SmackDown.
ಎರಡು ಸಲ ಹೊಡೆದಿತ್ತಲ್ಲ, ನಾನು ಹಂಚ್ಕೊಂಡ
And Hayes now goes to work on Strowman. If you're Carmelo Hayes, what do you do to try to take out Braun Strowman? Utilize.
ಇಷ್ಟೇ ಬೈತಾರೇನೋ ಅಂದ್ಕೊಂಡಿದ್ದೆ. Prank ಮಾಡೋದು ನೋಡಿ ಏನೂ ಅಂದಿಲ್ಲ ಅಂತ, ಬರೀ ಏನು ಹಂಚ್ಕೊಂಡಿಲ್ಲ. ಓಕೆ, ಒಂದು ಮಟ್ಟಿಗೆ ಬಿಸಾಕ್ಬಿಟ್ಲಲ್ಲ ಅನ್ನೋ ಥರ ಒಂದು ರಿಯಾಕ್ಷನ್ ಇತ್ತು ಅಷ್ಟೇ, ಮತ್ತೇನು ಇಲ್ಲ. ಸೊ ಇಷ್ಟೇ. I hope ನಿಮಗೆ ನನ್ನ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತು ಇನ್ನೊಂದು ವ್ಲಾಗ್ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರೆಗೂ thank you, ಧನ್ಯವಾದಗಳು. ಇದೇ ಥರ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವೀಡಿಯೋನ ಮುಗಿಸ್ತೀನಿ. Bye bye, take care all.